ಈ ಒಂದು ದೇವಸ್ಥಾನ ಹಿಂದೆ ಗೌರಿಬಿದನೂರು ತಾಲೂಕು ಮಂಚೇನಹಳ್ಳಿ ಆಗಿತ್ತು. ಈಗ ನಮ್ಮಗಳ ಒಂದು ಅದೃಷ್ಟ ಮಂಚೇನಹಳ್ಳಿ ತಾಲೂಕಾಗಿ minakana gurki ಗ್ರಾಮದಲ್ಲಿ minakana gurki ಗ್ರಾಮದಲ್ಲಿ ಆ ತಾಯಿ ಆದಿಶಕ್ತ್ಯಾತ್ಮಕ ಗ್ರಾಮ ದೇವತೆ ನೆಲೆಸಿದ್ದಾಳೆ ಅಂದರೆ ಬಹಳಷ್ಟು ಸಂತೋಷವಾದ ಸಂಗತಿ. ಈ ದೇವಸ್ಥಾನಕ್ಕೆ ಸುಮಾರು ಮುನ್ನೂರು ವರ್ಷಗಳ ಇತಿಹಾಸ ಇದೆ. ಅಂದಿನಿಂದ ಈ ತಾಯಿ ಈ ಕ್ಷೇತ್ರವನ್ನ ಎಲ್ಲ ಭಕ್ತಾದಿಗಳನ್ನ ಕಾಪಾಡ್ಕೊಂಡು ಬಂದಿರ್ತಾಳೆ. ಬಹಳಷ್ಟು ಹಳೆಯದಾಗಿರ್ತಕ್ಕಂಥ ಈ ದೇವಸ್ಥಾನ ಪುರಾ ಶಿಥಿಲಾವಸ್ಥೆಯಲ್ಲಿದ್ದರಿಂದ ಭಕ್ತಾದಿಗಳ ಸಹಕಾರ, ತೊಗಟ ವೀರ ಕ್ಷತ್ರಿಯರ ಸಹಕಾರದಿಂದ ಈಗ ಅದ್ಭುತವಾದ ದೇವಸ್ಥಾನ ನಿರ್ಮಾಣ ಆಗಿದೆ. ಮುಂದೆ ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತೇಳಿ ಭಕ್ತಾದಿಗಳು ಮತ್ತು ಈ ಕುಲ ಬಾಂಧವರು ಉದ್ದೇಶವನ್ನು ಇಟ್ಕೊಂಡಿದ್ದಾರೆ. ಅವರೆಲ್ಲರಿಗೂ ಅವರ ಆಸೆಯಂತೆ ಎಲ್ಲ ಈಡೇರಲಿ. ಈ ಕ್ಷೇತ್ರ ಆ ತಾಯಿಯ ಒಂದು ಕೃಪೆಯಿಂದ ದಿನ ದಿನೇ ಅಭಿವೃದ್ಧಿಯಾಗಲಿ, ಎಲ್ಲ ಭಕ್ತಾದಿಗಳ ಕೋರಿಕೆ ಈಡೇರಲಿ ಅಂತೇಳಿ ನಿಮ್ಮ ಮುಖಾಂತರ ಎಲ್ಲರಲ್ಲಿ ಬೇಡಿಕೊಳ್ತಾ ಇದ್ದೇವೆ. ಸರ್ಕಾರವು ಸಹ ಇದಕ್ಕೆ ಒತ್ತು ಕೊಡಬೇಕು. ಸರ್ಕಾರದ ಅನುದಾನ ಈ ಕ್ಷೇತ್ರಕ್ಕೆ ಬೇಕಾಗಿದೆ. ಬರೀ ಭಕ್ತಾದಿಗಳ ಸಹಕಾರದಿಂದನೇ ಆಗಲ್ಲ, ಸರ್ಕಾರವು ಸಹ ಒತ್ತು ಕೊಟ್ಟು ಇದು ನಿಮ್ಮ ಮುಜರಾಯಿ ಸೇರಿರ್ತಕ್ಕಂಥ ಇಲಾ ದೇವಸ್ಥಾನ, ಅದರಿಂದ ನೀವು ಸಹ ಸರ್ಕಾರದವರು ಆದ ನೀವು ಈಗ ಒಂದು ಕ್ಷೇತ್ರಕ್ಕೆ ಅತ್ಯಂತ ಅತ್ಯಂತ ಹೆಚ್ಚಿನ ರೀತಿ ಒತ್ತು ಕೊಡಬೇಕು. ದೊಡ್ಡ ದೊಡ್ಡ ದೇವಸ್ಥಾನಗಳು ಅಲ್ಲಿನ ಒಂದು ಆದಾಯದಿಂದ ಅದೆಲ್ಲ ಚೆನ್ನಾಗಾಗುತ್ತೆ. ಆದರೆ ಇಂಥ ಹಳ್ಳಿಗಳಲ್ಲಿರ್ತಕ್ಕಂಥ ದೇವಸ್ಥಾನ ನಿಮ್ಮಗಳ ಸಹಕಾರ ಬೇಕು. ಸರ್ಕಾರದ ಸಹಾಯ ಹೊಂದಿದ್ರೆ ಭಕ್ತಾದಿಗಳ ಸಹಕಾರ ಎರಡರಷ್ಟು ಮೂರರಷ್ಟು ಇರುತ್ತೆ. ಆ ರೀತಿಯಾಗಿ ಈ ಕ್ಷೇತ್ರ ಅಭಿವೃದ್ಧಿ ಆಗಬೇಕು ಅಂತೇಳಿ ನಿಮ್ಮ ಮುಖಾಂತರವಾಗಿ ಕೇಳ್ಕೊಳ್ತಾ ಇದ್ದೇನೆ. ಮಿಣಕನಗುರ್ಕಿಯ ಒಂದು ಗ್ರಾಮದಲ್ಲಿ ಅನಾದಿ ಕಾಲದಿಂದಲೂ ಗ್ರಾಮದ ರಕ್ಷಣೆಯನ್ನು ಮಾಡಿಕೊಂಡು ಗ್ರಾಮ ದೇವತೆಯಾಗಿ ಆದಿಶಕ್ತ್ಯಾತ್ಮಿಕ ಮಾತೃಕಾ ಸ್ವರೂಪಿಣಿಯಾದಂತಹ ಚೌಡೇಶ್ವರಿ ತಾಯಿ ದೇವಸ್ಥಾನ ಶಿಥಿಲವಾಗಿದ್ದರಿಂದ ತೊಗಟ ವೀರ ಕ್ಷತ್ರಿಯ ಕುಲಬಾಂಧವರು, ಎಲ್ಲ ಭಕ್ತಾದಿಗಳು ಮತ್ತು ಗ್ರಾಮಸ್ಥರ ಸಹಕಾರದಿಂದ ಒಂದು ಅದ್ಭುತವಾದಂತಹ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿದ್ದಾರೆ. ಈ ನಿರ್ಮಾಣದ ಒಂದು ಜವಾಬ್ದಾರಿಯನ್ನು ತೊಗಟ ವೀರ ಕ್ಷತ್ರಿಯ ಕುಲಬಾಂಧವರೆಲ್ಲರೂ ಹೊರೆಯನ್ನು ಹೊತ್ತುಕೊಂಡು ಗ್ರಾಮಕ್ಕೆ ಒಳ್ಳೆಯದಾಗಲಿ, ದೇಶದಲ್ಲಿ ಕ್ಷಾಮ ಡಾಮರ್ಗಳು ಹೋಗಲಾಡಲಿ, ದೇಶ ಸುಭಿಕ್ಷವಾಗಿರಲಿ, ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು ಇಂತಹ ಒಂದು ವೇದವಾಕ್ಯ ರೀತಿಯವಾಗಿ ಎಲ್ಲರ ಭಕ್ತಾದಿಗಳಿಗೂ ಅನುಕೂಲವಾಗಲಿ, ಎಲ್ಲರೂ ಭಗ ಆ ಭಗವತಿಯ ಕೃಪೆಗೆ ಪಾತ್ರರಾಗಲಿ ಅಂತ ಹೇಳ್ಬಿಟ್ಟು ಇಂದಿನ ಪ್ರತಿಷ್ಠಾಪನಾ ಕಾರ್ಯಕ್ರಮ ಅಂದ್ಕೊಂಡಿದ್ದಾರೆ. ನಿನ್ನೆಯಿಂದಲೂ ಸಹ ದ್ವಿದಿನ ಪುರಸ್ಕರವಾಗಿ ದೇವತಾ ಪ್ರತಿಷ್ಠಾಪನಾ ಕಾರ್ಯ ನಡೀತಾ ಇದೆ. ಮೊದಲನೇದಾಗಿ ಗಣಪತಿ ಪೂಜೆ, ಪುಣ್ಯಾಹ, ದೇವನಾಂದಿ, ಧ್ವಜಾರೋಹಣ, ಪಂಚಗವ್ಯ, ಹೀಗೆ ಅನೇಕ ರೀತಿಯ ಧರ್ಮಕ್ಕೆ ಸಂಬಂಧಪಟ್ಟಂತಹ, ಪ್ರತಿಷ್ಠಾಪನೆಗೆ ಸಂಬಂಧಪಟ್ಟಂತಹ ಎಲ್ಲ ಕಾರ್ಯಗಳು ಇಲ್ಲಿನ ಸ್ಥಳೀಯ ಪುರೋಹಿತರು ಮತ್ತು ಸಕಲ ವಿದ್ವನ್ಮಣಿಗಳ ಸಹಕಾರದಿಂದ ಈ ಒಂದು ಕಾರ್ಯಕ್ರಮ ನಡ್ಕೊಂಡು ಬಂತಾ ಇರ್ತಾ ಇದೆ. ಹಾಗೂ ಇವತ್ತಿನ ದಿನ ಬೆಳಗ್ಗೆ ಅಷ್ಟದಿಕ್ಪಾಲಕರ ಬಲಿ, ಮಹಾಚಂಡಿ ಯಾಗ, ನವಕುಂಡಗಳಲ್ಲಿ ವಿಶೇಷವಾಗಿ ಮಾಡ್ತಕ್ಕಂಥ ನವಚಂಡಿ ಯಾಗವನ್ನು ಸಹ ಈ ಒಂದು ಭಕ್ತಾದಿಗಳ ಸಹಕಾರದಿಂದ ಈ ಒಂದು ಕ್ಷೇತ್ರದಲ್ಲಿ ಹಮ್ಮಿಕೊಂಡು ಆ ತಾಯಿಗೆ ಆ ಮಹಾಚಂಡಿ ಯಾಗದ ಫಲವನ್ನು ಸಮರ್ಪಣೆ ಮಾಡಿದ್ದಾರೆ.
Minakana Gurki.
ಈ minakana gurki ಗ್ರಾಮದಲ್ಲಿ ಮತ್ತು ಸುತ್ತಮುತ್ತ ಗ್ರಾಮದಲ್ಲಿ ನಮಗೆ ತಿಳಿದಿರೋ ಮಟ್ಟಿಗೆ ಈ ಒಂದು ಅದ್ಧೂರಿಯಾಗಿ ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮ ಇದೇ ಮೊದಲಾಗಿರುತ್ತೆ. ಎಲ್ಲರೂ ಸಹ ಒಗ್ಗಟ್ಟಿನಿಂದ, ಕುಲಬಾಂಧವರು, ಭಕ್ತಾದಿಗಳು ಸಹ ಒಗ್ಗಟ್ಟಿನಿಂದ ಈ ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಚಂಡಿ ಹೋಮದ ನಂತರ ಕಲಶ ವಿಸರ್ಜನೆಯಾಗಿ ಮಹಾಕುಂಭಾಭಿಷೇಕ, ಕಲಶಕ್ಕೆ ಕುಂಭಾಭಿಷೇಕ ಮತ್ತು ಧ್ವಜಸ್ತಂಭಕ್ಕೆ ಕುಂಭಾಭಿಷೇಕ ನಂತರ ಆ ತಾಯಿ ಮಾತೃಕಾ ಸ್ವರೂಪಿಣಿಯಾದಂತಹ ಚೌಡೇಶ್ವರಿ ದೇವಿಗೆ ಕುಂಭಾಭಿಷೇಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಾಗೂ ಈಗ ಆ ಕುಂಭಾಭಿಷೇಕ ನಂತರ ಫಲಪಂಚಾಮೃತ ಅಭಿಷೇಕ, ಹಾಲು, ಮೊಸರು, ತುಪ್ಪ, ಸಕ್ಕರೆ, ಜೇನುತುಪ್ಪ ಇವುಗಳಿಂದ ಆ ತಾಯಿಗೆ ಅಭಿಷೇಕವಾಗಿ, ಮತ್ತೆ ಮಲಾಪಕರ್ಷಣ, ಅರಿಶಿಣದ ಸ್ನಾನ, ಕುಂಕುಮದ ಸ್ನಾನ, ಗಂಧದ ಸ್ನಾನ, ಸುವರ್ಣೋದಕ ಸ್ನಾನ ಮತ್ತು ಎಳನೀರುಗಳಿಂದ ಅಭಿಷೇಕವನ್ನು ಮಾಡಿ ಆ ತಾಯಿಗೆ ಮಹಾಮಂಗಳಾರತಿಯನ್ನು ಮಾಡಿ ಎಲ್ಲ ಆಗಮಿಸಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಊಟದ ವ್ಯವಸ್ಥೆಯನ್ನು ಸಹ ಕೈಗೊಂಡಿರುತ್ತೆ. ಈ ಕ್ಷೇತ್ರ ದಿನ ದಿನೇ ಅಭಿವೃದ್ಧಿಯಾಗಲಿ, ಎಲ್ಲ ಭಕ್ತಾದಿಗಳ ಕೋರಿಕೆಯನ್ನ ಈಡೇರಿಸುವಂತಹ ತಾಯಿಯಾಗಿ ಇಲ್ಲಿ ವಿಜೃಂಭಿಸಲಿ ಅಂತೇಳಿ ಎಲ್ಲ ಅರ್ಚಕ ಬಾಂಧವರು, ಕುಲಬಾಂಧವರು ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಭಕ್ತಾದಿಗಳು ಆ ದ ಮಹಾ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ದಾರೆ. ಹಾಗೂ ಈ ಚಂಡಿಕಾ ಯಾಗ ವಿಶೇಷವಾಗಿ ಅತ್ಯಂತ ವೈಭವದಿಂದ ನಡೆದಿದೆ ಅಂತ ಹೇಳೋದಕ್ಕೆ ನಮಗೂ ಸಹ ಸಂತೋಷವಾಗುತ್ತೆ. ಇಲ್ಲಿನ ಒಂದು ಆ ತೊಗಟ ವೀರ ಕ್ಷತ್ರಿಯ ಕುಲಬಾಂಧವರ ಸಹಕಾರ ಮತ್ತು ಭಕ್ತಾದಿಗಳ ಉದಾರ ಸಹಾಯದಿಂದ ಇನ್ನೂ ಅನೇಕ ಕಾರ್ಯಕ್ರಮಗಳಾಗಬೇಕಾಗಿದೆ.
ಸರ್ಕಾರವೂ ಸಹ ಈ ಕಡೆ ಗಮನವನ್ನು ಹರಿಸಿ ಈ ಒಂದು ಕ್ಷೇತ್ರ ಅಭಿವೃದ್ಧಿ ಆಗೋದಕ್ಕೂ ಸಹ ಗಮನ ಕೊಡಬೇಕಾಗಿ ನಿಮ್ಮಗಳ ಮುಖಾಂತರ ನಾವು ಸರ್ಕಾರದಲ್ಲಿ ಕೇಳ್ಕೊಳ್ತಾ, ರಾಯ ದೇವಸ್ಥಾನ ಈ ನಮ್ಮ ಸರ್ಕಾರದವರು ಮೂರನೇ ಗ್ರೇಡ್ ದೇವಸ್ಥಾನಗಳಿಗೆ ಅತ್ಯಂತ ಏನೋ ಬೇಕಾಬಿಟ್ಟಿ ನೋಡ್ತಾ ಇದ್ದಾರೆ. ಆದರೆ ಈ ಭಕ್ತಾದಿಗಳು ಅತ್ಯಂತ ಹೆಚ್ಚಿನ ಸಹಕಾರದಿಂದ ಆ ತಾಯಿಗೆ ಗ- ಕೃಪೆಗೆ ಪಾತ್ರರಾಗಲು ಸಂತೋಷದಿಂದ ಆ ತಾಯಿಯನ್ನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಆದ್ದರಿಂದ ನಾವು ಸರ್ಕಾರಕ್ಕೆ ಕೇಳೋದು ಇಷ್ಟೇ, ನಿಮ್ಮ ಒಂದು ಸಹಕಾರ ಈ ದೇವಸ್ಥಾನಕ್ಕೆ, ಈ ಆಲಯಕ್ಕೆ ಬೇಕಾಗಿದೆ. ದೇವಸ್ಥಾನದ ಅಭಿವೃದ್ಧಿಗೆ ನೀವು ಸಹ ಕೈ ಜೋಡಿಸಿ. ಮತ್ತು ಇಲ್ಲಿನ ತೊಗಟವೀರ ಕುಲಬಾಂಧ ಕ್ಷತ್ರಿಯ ಕುಲಬಾಂಧವರು ಅತ್ಯಂತ ಹೆಚ್ಚಿನ ಶ್ರಮ ಪಟ್ಟುಕೊಂಡು ಸುಮಾರು ಒಂದು ಆರು ತಿಂಗಳಿಂದ ಇಲ್ಲೇ ಬಂದು ನೆಲೆಸಿ ಈ ಒಂದು ದೇವಾಲಯವನ್ನು ನಿರ್ಮಾಣ ಮಾಡೋಕ್ಕೆ ಮೂಲ ಕಾರಣಕರ್ತರಾಗಿದ್ದಾರೆ. ಆ ತಾಯಿ ಅವರ ವಂಶ ಕುಲ ಗೋತ್ರ ಅಭಿವೃದ್ಧಿಯಾಗಲಿ, ದೇಶದಲ್ಲಿ ಕ್ಷಾಮ ಡಾಮಗಳು ಹೋಗಲಾಡಲಿ ಮತ್ತು ಕಾಲಕಾಲಕ್ಕೆ ಮಳೆಯಾಗಲಿ ಬೆಳೆಯಾಗಲಿ, ಎಲ್ಲ ಸನಾತನ ಧರ್ಮದ ಭಕ್ತಾದಿಗಳು ಉಳಿಯುವಂತಾಗಲಿ, ಎಲ್ಲರಿಗೂ ಸಹ ಭಗವಂತ ಒಳ್ಳೆಯದಾಗಲಿ ಅಂತೇಳಿ ಎಲ್ಲ ಅರ್ಚಕ ವೃಂದದವರು ಆ ತಾಯಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು ಇಂದ ಸದ್ಭಾವನೆಯಿಂದ ಕೂಡಿರ್ತಕ್ಕಂಥ ಈ ಕಾರ್ಯಕ್ರಮ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳು ಸಹ ತೀರ್ಥ ಪ್ರಸಾದವನ್ನು ತೆಗೆದುಕೊಂಡು ಆ ತಾಯಿಗೆ ಕೃಪೆಗೆ ಪಾತ್ರ ಆಗೋದಲ್ಲದೆ ಮುಂದೆ ನಡೆಯಬೇಕಾದಂತಹ ಕಾರ್ಯಕ್ರಮ ಬಹಳಷ್ಟಿದೆ. ನಲವತ್ತೆಂಟು ದಿನ ಮಂಡಲ ಪೂಜೆ ಆಗಬೇಕು ಮತ್ತು ಇಲ್ಲಿನ ಅವರ ಕುಲಬಾಂಧವರ ಉದ್ದೇಶದಂತೆ ಒಂದು ಸದ್ಭಾವನೆಯಿಂದ ಒಂದು ಸಮುದಾಯ ಭವನ ನಿರ್ಮಾಣ ಮಾಡಬೇಕು ಅಂತ ಉದ್ದೇಶ ಇದೆ. ಮತ್ತು ಇಲ್ಲಿನ ಬಂದ ಬರ್ತಕ್ಕಂಥ ಭಕ್ತಾದಿಗಳಿಗೆ ಪ್ರತಿದಿನ ಪೂಜೆ ಪುರಸ್ಕಾರಗಳು, ಆ ತಾಯಿ ಆಶೀರ್ವಾದ ನಡ್ಕೊಂಡು ಹೋಗಬೇಕು ಅಂತೇಳಿ ಬಹಳಷ್ಟು ಶ್ರಮ ಪಡ್ಕೊತಾ ಇದ್ದಾರೆ. ಆ ಭಗವತಿ ಅವರ ಎಲ್ಲ ಕೋರಿಕೆಗಳನ್ನು ಈಡೇರಲಿ ಅಂತೇಳಿ ಮತ್ತು ಇಲ್ಲಿನ ಗ್ರಾಮದವರಿಗೂ ಸುತ್ತಮುತ್ತಲು ಗ್ರಾಮದವರು ಎಲ್ಲ ಭಕ್ತಾದಿಗಳು ಈ ಒಂದು ಕುಲಬಾಂಧವರಿಗೂ ಸಹ ಒಳ್ಳೇದು ಮಾಡಲಿ ಅಂತೇಳಿ ನಾವು ಸಹ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು ಅಂತೇಳಿ ನಿಮ್ಮ ಮುಖಾಂತರ ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ನಾವು ಪರಮ ತಾಯಿಯಲ್ಲಿ ಬೇಡಿಕೊಳ್ತಾ ಇದ್ದೇವೆ.